ಜೈವಾಸವಿ ಮಾಘ ಮಾಸವು ದ ಎರಡನೇ ದಿನದ ಅಧ್ಯಾಯ ತ್ರೇತಾಯುಗದಲ್ಲಿ ಸೂರ್ಯವಂಶದಲ್ಲಿ ದಿಲೀಪನೆಂಬ ಮಹಾಪರಾಕ್ರಮಿಯು ಪರಮ ಧಾರ್ಮಿಕನೂ ಆದ ರಾಜನಿದ್ದನು ಆತನು ಅನೇಕ ಯಜ್ಞಯಾಗಾದಿಗಳನ್ನು ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಜನಾನುರಾಗಿ ಆಗಿದ್ದನು ಅಯೋಧ್ಯಾಧಿಪತಿಯಾದ ಆತನು ಬೇಟೆಗಾಗಿ ಒಂದು ದಿನ ಅರಣ್ಯಕ್ಕೆ ತೆರಳಿದನು ಬೇಟೆಗೆ ಬೇಕಾದ ಸಕಲ ಆಯುಧಗಳು ಹಾಗೂ ಯೋಧರನ್ನು ಕರೆದುಕೊಂಡು ಅಡವಿಯನ್ನು ತಲುಪಿದಾಗ ಅಲ್ಲಿ ಹಲವು ಕ್ರೂರ ಮೃಗಗಳು ಎದುರಾದವು ಪಕ್ಕದ ಗ್ರಾಮಸ್ಥ ಜನರ ಮೇಲೆ ಆ ಕ್ರೂರ ಮೃಗಗಳು ದಾಳಿ ಮಾಡಿ ಅವರನ್ನು ಹಿಂಸೆ ಮಾಡುತ್ತಿದ್ದವು ದಿಲೀಪನು ಮೃಗಗಳನ್ನು ತನ್ನ ಅಪ್ರತಿಮವಾದ ಧನುರ್ವಿದ್ಯಾ ಬಲದಿಂದ ಕೊಂದನು ದಿಲೀಪನು ಒಂದು ಮೃಗದ ಮೇಲೆ ಬಾಣಪ್ರಯೋಗ ಮಾಡಲು ಅದು ಆತನಿಂದ ತಪ್ಪಿಸಿಕೊಂಡು ಹೋಗಿ ಮಾಯವಾಯಿತು ಆ ರಾಜನು ಅದನ್ನು ಬಿಡದೆ ಬೆನ್ನಟ್ಟಿದನು ಆ ಮೃಗವು ಒಂದು ದಟ್ಟವಾದ ಅರಣ್ಯ ಪ್ರದೇಶವನ್ನು ಪ್ರವೇಶ ಮಾಡಿತು ಅಷ್ಟು ಹೊತ್ತಿಗೆ ಬಾಯಾರಿದ ರಾಜನು ನೀರಿಗಾಗಿ ತನ್ನ ಪರಿವಾರದೊಡನೆ ಕೊಳವೊಂದನ್ನು ಹುಡುಕತೊಡಗಿದನು ಸುದೈವದಿಂದ ಅವರಿಗೊಂದು ಸರೋವರ ಗೋಚರವಾಯಿತು ಇದನ್ನು ನೋಡಿ ಆನಂದಿತನಾದ ರಾಜನು ಅದರ ಬಳಿ ಬಂದು ತಾವರೆಗಳಿಂದಲೂ ಇತರ ಅನೇಕ ಪುಷ್ಪಗಳಿಂದಲೂ ನಯನ ಮನೋಹರವಾಗಿದ್ದ ಆ ಸರೋವರದ ಸೌಂದರ್ಯವನ್ನು ಮೆಚ್ಚಿದನು ದಿಲೀಪ ಮಹಾರಾಜನು ಆತನ ಪರಿವಾರವು ತಮ್ಮ ಬಾಯಾರಿಕೆ ದನಿವುಗಳನ್ನು ಪರಿಹರಿಸಿಕೊಂಡರು ಆ ಸರೋವರದ ದಡದಲ್ಲಿದ್ದ ಆಲದ ಮರದ ನೆರಳಲ್ಲಿ ಕ್ಷಣಕಾಲ ವಿಶ್ರಮಿಸಿಕೊಂಡು ಇನ್ನೇನು ರಾಜಧಾನಿಯತ್ತ ಹೊರಡಲಿದ್ದಾಗ ಅನೇಕ ಮೃಗಗಳು ಅಲ್ಲಿಗೆ ನೀರು ಕುಡಿಯಲು ಬಂದವು ಅವುಗಳನ್ನು ನೋಡಿದ ರಾಜನು ಅವುಗಳನ್ನು ತನ್ನ ಮನಸಾರೆ ಭೇಟಿಯಾದನು ತನ್ನ ಮನಸಾರೆ ಬೇಟೆಯಾಡಿದನು ರಾಜನ ಪರಿವಾರವು ಇನ್ನೇನು ಹೊರಡಲಿದ್ದಾಗ ಅವರಿಗೆ ಒಬ್ಬ ತೇಜಸ್ವಿಯಾದ ಬ್ರಾಹ್ಮಣನು ಎದುರಾದನು ಆತನ ಬ್ರಹ್ಮ ತೇಜಸ್ಸು ಅಪ್ರತಿಮವಾಗಿತ್ತು ದಿಲೀಪನು ಆತನನ್ನು ಕಂಡ ಕೂಡಲೇ ತಲೆಬಾಗಿ ಕೈಜೋಡಿಸಿ ನಮಸ್ಕಾರ ಮಾಡಿದನು ಆ ಬ್ರಾಹ್ಮಣನು ರಾಜನನ್ನು ಕ್ಷಣಕಾಲ ಗಮನಿಸಿ ರಾಜನ್ ಅತ್ಯಂತ ಪುಣ್ಯಕರವಾದ ಮಾಘಮಾಸವಿದು ಎದುರಿಗೆ ನೀರು ತುಂಬಿದ ಸರೋವರವೂ ಇದೆ ಹೀಗಿರುವಾಗ ಸ್ನಾನ ಮಾಡಿ ನೀನು ಹೊರಡಬಾರದೆ ಮಾಘಮಾಸದ ದಿವ್ಯ ಮಹಿಮೆ ನಿನಗೆ ತಿಳಿಯದೆ ಎಂದು ಕೇಳಿದನು ಆಗ ದಿಲೀಪನಿಗೆ ಆಶ್ಚರ್ಯವಾಯಿತು ಸ್ವಾಮಿ ನನಗೆ ಏನೂ ತಿಳಿಯದು ನಾನು ಬೇಟೆಗೆ ಬಂದವನು ಅರಮನೆಯಲ್ಲಿದ್ದರೆ ಪುರೋಹಿತರು ನೆನಪು ಮಾಡಿಕೊಡುತ್ತಿದ್ದರು ಆದ್ದರಿಂದ ಮಾಘಮಾಸದ ಮಹಿಮಾ ವಿಶೇಷಗಳನ್ನು ತಾವೇ ಹೇಳಬೇಕು ಎಂದು ಭಕ್ತಿಯಿಂದ ಕೋರಿದನು ಸೂರ್ಯವಂಶದ ಕುಲಗುರು ವಸಿಷ್ಠರು ಆಗಾಗ ನಿನ್ನಲ್ಲಿಗೆ ಬಂದು ಹೋಗುತ್ತಾರಲ್ಲವೇ ಅವರಿಂದ ಮಾಘ ಮಾಸದ ಮಹಿಮೆಯನ್ನು ತಿಳಿದುಕೋ ಅವರಿಗೆ ತಿಳಿಯುವುದೇನೂ ಇಲ್ಲ ಎಂದು ಹೇಳಿ ತಾನು ತನ್ನ ಪಾಡಿಗೆ ಮುಂದೆ ಹೊರಟನು ದಿಲೀಪ ಮಹಾರಾಜನು ಅಯೋಧ್ಯ ನಗರಿಗೆ ಹಿಂತಿರುಗಿದನು ಆದರೆ ಬ್ರಾಹ್ಮಣನ ಮಾತು ಆಗಾಗ ನೆನಪಿಗೆ ಬರುತ್ತಿತ್ತು ಒಂದು ದಿನ ಅರುಣೋದಯಕ್ಕೆ ಮುಂಚೆ ಎದ್ದು ಸ್ನಾನಾಹಿನಿಕಗಳನ್ನು ಮುಗಿಸಿಕೊಂಡು ಮಂತ್ರಿ ಸ ಸಚಿವರೊಡನೆ ವಸಿಷ್ಠರ ಆಶ್ರಮದ ಕಡೆಗೆ ಪ್ರಯಾಣ ಬೆಳೆಸಿದನು ಆ ಸಮಯದಲ್ಲಿ ವಸಿಷ್ಠರು ತಪೋನಿರತರಾಗಿದ್ದರು ಶಿಷ್ಯರು ವೇದಾಧ್ಯಯನ ಮಾಡುತ್ತಿದ್ದರು ರಾಜರು ಅವರ ತಪಸ್ಸಿಗೆ ಭಂಗ ತರಲು ಬಯಸದೆ ಸ್ವಲ್ಪ ಕಾಲ ಕಾದನು ಆಗ ತಪಸ್ಸಿನಿಂದೆದ್ದ ವಶಿಷ್ಠರು ರಾಜನ ಸತ್ಕಾರವನ್ನು ಸ್ವೀಕರಿಸಿ ಕುಶಲ ಪ್ರಶ್ನೆ ಮಾಡಿದರು ರಾಜನ್ ನೀನು ಇಲ್ಲಿಗೆ ಬಂದ ಕಾರಣವೇನು ಗುರುಗಳೇ ತಮ್ಮ ಮೂಲಕ ರಾಜನು ದಿಲೀಪನು ಗುರುಗಳೇ ತಮ್ಮ ಮೂಲಕ ನಾನು ಜ ರಾಜಧರ್ಮ ಹಾಗೂ ಅನೇಕ ಪುರಾಣೇತಿಹಾಸಗಳನ್ನು ಕೇಳಿ ಸಂತೋಷನಾಗಿರುವೆ ಆದರೆ ಮಾಘಮಾಸ ಮಹಾತ್ಮೆ ಹಾಗೂ ಅದರ ವಿಧಿವಿಧಾನಗಳನ್ನು ತಮ್ಮಿಂದಲೇ ತಿಳಿಯುವ ಬಯಕೆಯಿಂದ ತಾವು ಪರಮ ಪಾವನವಾದ ಈ ಕಥಾವೃತವನ್ನು ನನಗೆ ಹೇಳಬೇಕು ಎಂದು ಕೋರಿದನು ವಸಿಷ್ಠರು ಏ ಮಹಾರಾಜ ತುಂಬ ಸಮಂಜಸವಾದ ಪ್ರಶ್ನೆಯನ್ನು ಕೇಳಿರುವೆ ಈ ಮಾಘಮಾಸ ಮಹಿಮೆಯನ್ನು ಎಲ್ಲರೂ ತಿಳಿಯಬೇಕಾಗಿದೆ ಎಂದು ತಿಳಿದು ಆಚರಿಸಬೇಕು ಮಾಘ ಮಾಸದ ಪೂರ್ಣ ಮಹಿಮೆಯು ನನಗೂ ತಿಳಿಯದು ಕೇವಲ ಮಾಘಸ್ನಾನ ಮಾತ್ರದಿಂದಲೇ ಅನೇಕ ಯಜ್ಞಗಳ ಫಲವು ಸಿಗುತ್ತದೆ ಎಂದು ಹಿರಿಯರು ಹೇಳಿದ್ದಾರೆ ಹಲವು ವ್ರತಗಳ ಆಚರಣೆಯಿಂದ ತಾತ್ಕಾಲಿಕವಾದ ಪ ಪುಣ್ಯಗಳು ದೊರೆಯಬಹುದು ಆದರೆ ಮಾಘಸ್ನಾನ ಪೂಜಾದಿಗಳನ್ನು ಶ್ರದ್ಧಾ ಭಕ್ತಿಗಳಿಂದ ಆಚರಿಸಿದರೆ ಶಾಶ್ವತವಾದ ಸದ್ಗತಿ ದೊರೆಯಿತು ಇಹ ಪರ ಸುಖ ಸಿಗುವುದರಲ್ಲಿ ಸಂದೇಹವಿಲ್ಲ ಇದಕ್ಕಿಂತ ಉತ್ತಮವಾದ ವ್ರತ ಬೇರೊಂದಿಲ್ಲ ಎಂದು ವಸಿಷ್ಠರು ದಿಲೀಪ ಮಹಾರಾಜನಿಗೆ ಹೇಳಿದರೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಎರಡನೇ ಅಧ್ಯಾಯ ಪೂರ್ಣ ಸಂಪೂರ್ಣವಾಯಿತು